TYPING, ಟೈಪಿಂಗನ್ನು ಬಿಡಬೇಕು ಅಂತ, ಆ ಶಬ್ದವನ್ನು ಅಂತ. TYPING ಬಿಡಬೇಡ, ಬಿಡೋದು ಇಟ್ಕೊಳ್ಬೇಕಾದ್ರೆ ಬಿಡಬೇಕು ಅಂತಿಲ್ಲ ಏನೋ, ಅದರ ಶಬ್ದ ಬಿಡಬೇಕು ಅಂತ. ಕನ್ನಡ ಶಬ್ದ ಯಾವುದು ಅದಕ್ಕೆ ಅಂತ ಕೊಡ್ಲಿ ಪ್ರಶ್ನೆ ಅಂತ ಇದೆಯಾ? ಯೋಚನೆ ಮಾಡಿ ಸ್ವಲ್ಪ. ಕನ್ನಡದಲ್ಲಿ ಏನು ಹೇಳ್ಬೋದು TYPING ಅನ್ನೋದಕ್ಕೆ? ಬೆರಳಚ್ಚು. ಬೆರಳಚ್ಚು ಅನ್ನೋ ಒಂದು ಪದ, ಬೆರಳು ಒತ್ತೂ ಆಗ್ಬೋದು, ಬೆರಳು ಒತ್ತಿ ಅನ್ನೋ ಮಾಡೋದಲ್ವಾ? ಈಗ ಚರವಾಣಿಯಲ್ಲಾಗಲಿ ಅಥವಾ ಗಣಕಯಂತ್ರದಲ್ಲಾಗಲಿ ಬೆರಳು ಒತ್ತಿಯೇ ಬರಬೇಕು, ಅದು ಬೆರಳು ಒತ್ತು ಆಗ್ಬೋದು, ಬೆರಳಚ್ಚು ಆಗ್ಬೋದು ಅಂತ. ಅದು ಸರಿಯಾದ ಶಬ್ದವೇ ಅದು, ಆಗ್ಬೋದು ಬೆರಳಚ್ಚು ಅಂತ. ಹಿಂದಿಯವರು ಮುದ್ರಲೇಖ ಅನ್ನೋ ಶಬ್ದ ಬಳಸ್ತಾರೆ ಅದಕ್ಕೆ, ಮುದ್ರಲೇಖ ಅಂತ. ಈ ಮುದ್ರಣ ಅಂತ ನೀವು ಉತ್ತರ ಕೊಟ್ಟರೆ ಮುದ್ರಲೇಖ ಅಂತ, ಆ ಮುದ್ರಣದ ಮೂಲಕವಾಗಿ ಬರೆಯೋದು ಅಂತ ಆ ಶಬ್ದವನ್ನು ಇಟ್ಕೊಂಡಿದ್ದಾರೆ ಹಿಂದಿಯವರು. ಅದು ಬಳಸ್ತಾರೋ ಬಿಡ್ತಾರೋ, ಕೋಶಗಳಲ್ಲಿದೆ ಅದು ಅಂತ. ಇನ್ನೊಂದು ಶಬ್ದ ಬಳಸಬಹುದಾಗಿರುವಂಥದ್ದು ಟಂಕಿಸು ಅಂತ. ಚಂದದ ಶಬ್ದ ಅದು, ಟಂಕಿಸುವುದು ಅಂತ. ಆ ಶಬ್ದವನ್ನು ಕೂಡ ಬಳಸ್ಬೋದು ಅಂತ. ಸ್ವಲ್ಪ ಸಾಹಿತ್ಯಾತ್ಮಕವಾಗಿರೋ ಶಬ್ದ ಅದು, ಸಾಹಿತ್ಯದ ಶೋಭೆ ಆ ಶಬ್ದಕ್ಕಿದೆ. ಸಾಮಾನ್ಯ ಜನರ ಬಾಯಲ್ಲಿ ಬೆರಳಚ್ಚು ಬರೋದು ಸುಲಭ. ಒಂಚೂರು ತೂಕ ಬೇಕು ಅಂದರೆ ಟಂಕಿಸು ಅಂತ ಹೇಳ್ಬೋದು ನಾವು. ನೀವು ಟಂಕಿಸು ಅನ್ನುವಾಗ ಸರಿಯಾದ ಟಂಕಿಸ್ಬೇಕಾಗ್ತದೆ. ಟಂಕಿಸು ಅನ್ನೋ ಶಬ್ದದ ಯೋಗ್ಯತೆಗೆ ತಕ್ಕ ಹಾಗೆ ಟಂಕಿಸ್ಬೇಕಾಗ್ತದೆ. ನೀವು ಏನೇನಾದ್ರು ನೀವು ಬರೆದ್ರೆ ಅದು ಟಂಕಿಸು ಅನ್ನೋ ಶಬ್ದಕ್ಕೆ ಅದು ಹೊಂದಿ ಬರುವಂಥದ್ದಲ್ಲ ಅಂತ. ಹಾಗೆ ಎರಡು ಮೂರು ಶಬ್ದಗಳನ್ನ ನಿಮಗೆ ನಾವು ನೆನಪು ಮಾಡ್ತೇವೆ. ಹಾಗಾಗಿ ಈ ಅಕ್ಷರ ನಿಮ್ಗೊಂದು ಸಲಹೆ ಅಂದರೆ, ಈ TYPING ಶಬ್ದವನ್ನು ಬಿಡಿ ಇವತ್ತಿಂದ. ಇಂಗ್ಲೀಷ್ ಮಾತಾಡುವಾಗ ಇಂಗ್ಲೀಷ್ ಮಾತಾಡೋ ಪ್ರಮೇಯ ಬಂದರೆ ಮಾತಾಡಿ, ಸುಮ್ಮನೆ ಇಂಗ್ಲೀಷ್ ಮಾತಾಡಬೇಡಿ. ನಾನು ದೊಡ್ಡ ಮನುಷ್ಯ ಅಂತ ತೋರೋಕ್ಕೋಸ್ಕರ ಇಂಗ್ಲೀಷ್ ಮಾತಾಡಬೇಡಿ. ಮಾತಾಡೋ ಪ್ರಮೇಯ ಬಂದರೆ ಮಾತಾಡಿ. ಮಾತಾಡುವಾಗ TYPING ಶಬ್ದ ಬಳಸಬೇಕಾದ್ರೆ, ಆದರೆ ಕನ್ನಡದಲ್ಲಿ ಮಾತಾಡುವಾಗ ಈ ಶಬ್ದ ಬಳಸಬಾರ್ದು, ಬಿಡ್ಬೇಕು ನಾವು ಅದನ್ನು ಅಂತ. ಕನ್ನಡದಲ್ಲಿ ಕನ್ನಡದ ಶಬ್ದಗಳನ್ನೇ ಬಳಸಬೇಕು, ಶುದ್ಧ ಕನ್ನಡವನ್ನೇ ಮಾತಾಡಬೇಕು ಅಂತ. ಹಾಗಾಗಿ ತದಂಗವಾಗಿ TYPING ಶಬ್ದವನ್ನು ಬಿಡಿ. ಮತ್ತು TYPING ಮಾಡುವಾಗ ಕನ್ನಡದಲ್ಲೇ TYPING ಮಾಡಿ ಅಂತ. ಬೆರಳಚ್ಚು ಮಾಡುವಾಗ ಕೆಲವು ಸರಿ ಏನು ಅಂದರೆ, ಭಾಷೆ ಕನ್ನಡ, ಲಿಪಿ ಇದು ಸರಿಯಲ್ಲ ಅಂತ. ಇದನ್ನೇ ನೀವು ಹೆಚ್ಚಿನವರು ಮಾಡ್ತಾ ಇರೋದು. ಹೆಚ್ಚಿನವರು ಕೂಡ ಅಕ್ಷರಗಳೆಲ್ಲ ಅದು, ಭಾಷೆ ನಮ್ದು. ಆ ಭಾಷೆ ಬಾರಿ, ಆ ಕನ್ನಡ ಆಂಗ್ಲ ಅಕ್ಷರಗಳು ಭಾರಿ ಸಮಸ್ಯೆ ಇದೆ. 50 ಅಕ್ಷರಕ್ಕೆ 26 ಅಕ್ಷರ ಎನ್ನುವಾಗಲೇ ಲೋಪ ಆಗ್ತದೆ ಅಂತ ಅರ್ಥ ಅದಕ್ಕೆ ಅಂತ ನೀವು ಮಾಡುವಾಗ ಅಂತ. ಎಷ್ಟು ಅಕ್ಷರಕ್ಕೆ ಅಕ್ಷರ ಇಲ್ಲ ಅಲ್ಲಿ. ಮತ್ತು ಯಾವುದೋ ಎರಡು ಅಕ್ಷರಕ್ಕೆ ಒಂದು ಅಕ್ಷರ ಎರಡು ಕೊಡುಗು ಬರ್ತದೆ ಕೆಲವು ಸತಿ, ಅಂಥದ್ದೆಲ್ಲ ಇದೆ ಅಲ್ಲಿ. ಸುಮ್ಮನೆ ಗೊಂದಲ ಅಂತ.
ಕೆಲವು ಕಡೆ ಒಂದು ಅಕ್ಷರ ವ್ಯತ್ಯಾಸ ತುಂಬ ತಪ್ಪರ್ಥವೂ ಬರ್ಬೋದು, ಅಂಥದ್ದೆಲ್ಲ ಇದೆ. ಹಾಗಾಗಿ ನೀವು ಬೆರಳಚ್ಚು ಮಾಡುವಾಗ ಕನ್ನಡದಲ್ಲೇ ಮಾಡಬೇಕು, ಕನ್ನಡ ಭಾಷೆಯಲ್ಲೇ ಮಾಡಬೇಕು. ನಮ್ಮಲ್ಲಿ ಇಲ್ಲದಿದ್ದರೆ ಬೇರೆಯವರಿಂದ ಯಾರು ತಗೊಂಡು ನಾವು ಮಾಡ್ಬೇಕಲ್ವಾ? ನಮ್ಮಲ್ಲಿ ಲಿಪಿ ಇಲ್ವಾ? ಇಷ್ಟು ಚಂದದ ಲಿಪಿ ಇದೆ, ಸಾವಿರಾರು ವರ್ಷಗಳಿಂದ ಬಂದಿದೆ, ಇಂಗ್ಲೀಷಿನಗಂತ ಹಿಂದಿನಿಂದಲೇ ಇರ್ತಕ್ಕಂಥ ಲಿಪಿ ಇದೆ ನಮ್ಮಲ್ಲಿ. ಯಾಕೆ ನಾವು ಅದನ್ನು ಬಳಸಬಾರ್ದು? ಹಾಗಾಗಿ ಕಂಗ್ಲೀಷು ಇಲ್ಲ. ಕಂಗ್ಲೀಷ್ ಅಂದರೆ ಅದು ಮಿಶ್ರತಳಿ ಅಂತ, ಅಕ್ಷರ ಇಂಗ್ಲೀಷ್ ಭಾಷೆಯದ್ದು, ಇದು ಭಾಷೆ ಕನ್ನಡದ್ದು ಅಂತ ಅದು ಮಾಡಬೇಡಿ. ಅದರ ಬದಲಿಗೆ ಶುದ್ಧ ಕನ್ನಡದಲ್ಲಿಯೇ ಕನ್ನಡ ಚಂದದ ಅಕ್ಷರಗಳು ಅದರಲ್ಲೇ ಮಾಡಬೇಕು ಅಂತ.